ಈ ಅದ್ಭುತ ಧಾನ್ಯಗಳು ಪ್ರಪಂಚದಲ್ಲಿ ಈಗ ಸದ್ಯಕ್ಕಿದ್ದ ಎಲ್ಲ ರೋಗಗಳನ್ನು 6 ತಿಂಗಳಿಂದ 2 ವರ್ಷಕ್ಕೆ ಕಮ್ಮಿ ಪೂರ್ತಿ ಮಾಡುತ್ತೆ, ಇಲ್ಲ ಅಂದರೆ ನಿಮಗೆ ಒಳ್ಳೆಯದು ಮಾಡುತ್ತೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ನಿಮ್ಮ ಕಾಯಿಲೆ ಹೆಸರು ಏನಾದರೂ ಇಟ್ಕೊಳ್ರಿ, ನೀವು ಸಿರಿಧಾನ್ಯಗಳನ್ನು ಊಟ ಮಾಡಿ. ನರನಾಡಿಗಳ ಸಂಯೋಜನ ಸರಿಯಾಗಿ ಇಲ್ಲದೇ ಇರೋದ್ರಿಂದ ನಿಮ್ಮ ಗರ್ಭ ಸಂಸ್ಕಾರ, ವೀರ್ಯ ಸಂಸ್ಕಾರ ನಡೆದರೆ ಗ್ಯಾರಂಟಿ ನಿಮಗೆ ಆರೋಗ್ಯವಾದ ಮಗು ಹುಟ್ಟುತ್ತೆ. ಇದು ನಂದಲ್ಲ ಗ್ಯಾರಂಟಿ, ಸಿರಿಧಾನ್ಯಗಳ ಗ್ಯಾರಂಟಿ. ಯಾರು ಇಲ್ಲಿ ತನಕ ಟೈಪ್ 1 ಡಯಾಬಿಟಿಸನ್ನು ವಾಸಿ ಮಾಡೋರಿಲ್ಲ. ನಾನು ವಾಸಿ ಮಾಡಿದ್ದೀನಿ ಅಂದರೆ ವೇರ್ is the proof ಅಂತಾನೆ. ಬರೆದು ಪಬ್ಲಿಷ್ ಮಾಡಿದರೆ ತಾನೇ ಪ್ರೂಫ್ ಆಗೋದ. ಮಾಡ್ರಿ, ಯಾವುದೋ ಒಂದು ಸಂಘ ಸಂಸ್ಥೆ ಓ ಅಂತಿದ್ರಲ್ಲ, ಒಂದು 50 ಜನ ಟೈಪ್ 1 ಡಯಾಬಿಟಿಸ್ ಬಂದಿರೋ ಪೇರೆಂಟ್ಸನ್ನು ಮಕ್ಕಳನ್ನು ತಂದು ನಾನು ಹೇಳಿದ್ದು ಊಟವನ್ನು ಹಾಕ್ರಿ. 2 ತಿಂಗಳಾದಮೇಲೆ HbA1c check ಮಾಡಿರಿ. ಗತ್ತಿದ್ರೆ ಅದು ಮಾಡ್ರಿ. ಅದು ಮಾಡಲ್ಲ. ಯಾಕೆ? ಇನ್ಸುಲಿನ್ ಬಿಸ್ನೆಸ್ಸು, ಗ್ಲೈಕೋಮೆಂಟು, ಮೆಟ್ಫಾರ್ಮಿನ್ ಇದು ಅದು ತಿನ್ನಿಸಿ ಡಯಾಬಿಟಿಸಿಂದ ಡಯಾಲಿಸಿಸ್ಗೆ ತಗೊಂಡೋಗ್ತಾ ಇದೆ. And you call that science. Gut ಮೈಕ್ರೋಬ್ಸನ್ನು ವೃದ್ಧಿ ಮಾಡಿದರೆ ನಿಮ್ಮ ದೇಹದಲ್ಲಿ ನಡೀತಾ ಇರೋ ಪ್ರತಿ ಒಂದು ಜೀವ ರಾಸಾಯನಿಕ ಪ್ರಕ್ರಿಯೆಯನ್ನು ನಿಯಂತ್ರಣ ಮಾಡುವ ಅದ್ಭುತವಾದ ಸ್ವಶಕ್ತಿಯನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಆಗತ್ತೆ. ಯಾಕಂದರೆ ನಿಮ್ಮ ದೇಹದಲ್ಲಿ ಟ್ರಿಲಿಯನ್ ಸೆಲ್ಸ್ ಇದ್ದರೆ 10 ಟ್ರಿಲಿಯನ್ ಸೆಲ್ಸ್ ಸೂಕ್ಷ್ಮಜೀವಿಗಳು ಈ ಸಿಂಬಯಾಟಿಕ್ ಗಟ್ ಮೈಕ್ರೋಬ್ಸ್ ಅಂತಾರೆ. ಅದನ್ನು ವೃದ್ಧಿ ಮಾಡೋದು ಮಾಡ್ರಪ್ಪ ಅಂದರೆ ಕ್ಯಾಪ್ಸುಲಲ್ಲಿ 2 ಮೈಕ್ರೋಬ್ ಇಟ್ಟು 8,000 10,000 ಪೇಟೆಂಟ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೆ. 5 ಪೈಸಾದಲ್ಲಿ ನೀವು ಈ ಕೆಲಸ ಮಾಡಬೇಕು. 1 kg ನವಣೆ ತಗೊಳ್ರಿ ಈಗ, ವಿತೌಟ್ ಸಬ್ಸಿಡಿ, ವಿತೌಟ್ ತುಪ್ಪ ಜನ, ಓ ನೋಡಪ್ಪ ನಿಮ್ಮ ನವಣೆ ತುಂಬ ಕಾಸ್ಟ್ಲಿ ಅಂತ. ನಿಮ್ಮ ಅಕ್ಕಿ ಎಷ್ಟು? ಸಬ್ಸಿಡಿಯಿಂದ ನಿಮಗೆ 30 ರೂಪಾಯಿ ಕಟ್ತಾ ಇದ್ದೀರಾ. ಆ ಸಬ್ಸಿಡಿ ಎಲ್ಲ ಲೆಕ್ಕಾಚಾರ ಹಾಕಿದ್ರೆ 3,800 ರೂಪಾಯಿ 1 kg. You already paid. ಎಷ್ಟು ಮುಟ್ಟಾಳರಾಗಿದ್ದೀವಿ ಅಂದರೆ ಅದು ಕಟ್ಟಿದ್ದೀವಿ ಅಂತಾನೂ ಗೊತ್ತಿಲ್ಲ. ಯಾಕೆ ಮುಟ್ಟಾಳರಾಗಿದ್ದೀರಾ? ಅಕ್ಕಿ ಗೋಧಿ ತಿನ್ನೋದ್ರಿಂದ ನಿಮ್ಮ ನರನಾಡಿಗಳು ಸರಿಯಾಗಿ ಕೆಲಸ ಮಾಡ್ತವೆ. ಅದೇ ದೇಸಿರಿ ಎಣ್ಣೆ ಕುಡೀರಿ, 6 ವಾರದಲ್ಲಿ ನಿಮಗೆ ಸ್ಪಷ್ಟತೆ ಬರುತ್ತೆ. ನಾನು ಮೆಂಟಲಿ ರಿಟಾರ್ಡೆಡ್ ಕಿಡ್ಸು, ಪಾರ್ಕಿನ್ಸನ್ಸು, ಅವರಿಗೆಲ್ಲ ನಿಮ್ಮ ಆರಾಮಾಗಿದ್ದೀವಿ ಅನ್ನೋಕೊಂಡವರು ಕುಡೀರಿ, ನಿಮಗೆ ಇನ್ನೂ ಕ್ಲಾರಿಟಿ ಬರುತ್ತೆ ಅಂತ ಹೇಳ್ತಾರೆ.
ನರನಾಡಿಗಳ ಸಂಯೋಜನ ಸರಿಯಾಗಿ ಇಲ್ಲದೇ ಇರೋದರಿಂದ ನಿಮ್ಮ ಗರ್ಭ ಸಂಸ್ಕಾರ, ವೀರ್ಯ ಸಂಸ್ಕಾರ ನಡೆದರೆ ಗ್ಯಾರಂಟಿ ನಿಮಗೆ ಆರೋಗ್ಯವಾದ ಮಗು ಹುಟ್ಟುತ್ತೆ. ಇದು ನಂದಲ್ಲ ಗ್ಯಾರಂಟಿ, ಸಿರಿಧಾನ್ಯಗಳ ಗ್ಯಾರಂಟಿ. 248 ತರಹದ ಧಾನ್ಯಗಳಲ್ಲಿ, ಮಿಲೆಟ್ಸಲ್ಲಿ ನಾವು ಖುದ್ದಾಗಿ 5 ಧಾನ್ಯಗಳನ್ನು ಆಯ್ದುಕೊಂಡು ಕೆಲಸ ಮಾಡಿದ್ದೀನಿ ಕಳೆದ 25 ವರ್ಷದಿಂದ. ಈ ಅದ್ಭುತ ಧಾನ್ಯಗಳು ಪ್ರಪಂಚದಲ್ಲಿ ಈಗ ಸದ್ಯಕ್ಕಿದ್ದ ಎಲ್ಲ ರೋಗಗಳನ್ನು ನಾನು 6 ತಿಂಗಳಿಂದ 2 ವರ್ಷಕ್ಕೆ ಕಮ್ಮಿ ಪೂರ್ತಿ ಮಾಡುತ್ತೆ, ಇಲ್ಲ ಅಂದರೆ ನಿಮಗೆ ಒಳ್ಳೆಯದು ಮಾಡುತ್ತೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ ಅಂತ ಪ್ರಾಯೋಗಿಕವಾಗಿ ಮಾಡಿ ತೋರಿಸಿದ್ದೀವಿ. ನಿಮ್ಮ ಕಾಯಿಲೆ ಹೆಸರು ಏನಾದರೂ ಇಟ್ಕೊಳ್ರಿ ನೀವು. I care two hoots about the name of the disease. ಸಿರಿಧಾನ್ಯಗಳನ್ನು ಊಟ ಮಾಡಿ. ನಾನೇ ಹೆಸರಿಟ್ಟಿದ್ದು ಸಿರಿಧಾನ್ಯ ಅಂತ ಈ 5 ಧಾನ್ಯಗಳಿಗೆ. 20 ವರ್ಷ ಹಿಂದೆ ಬೆಂಗಳೂರಲ್ಲಿ ಮಲ್ಲೇಶ್ವರಮಲ್ಲಿ ಲೆಕ್ಚರ್ ಕೊಟ್ಟಾಗ, ಸರ್ ಆರ್ಕ ಅಂದರೆ ಏನು ಅಂತ ಕೇಳಿದ್ರು. ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ರು. ನನಗೂ ಗೊತ್ತಿರಲಿಲ್ಲ ಎಲ್ಲಿ ಸಿಗುತ್ತೆ ಅಂತ. ಹೇಳಿದೆ, ಹೋಗಪ್ಪ ಅಲ್ಲಿ ಮೂಲೆಯಲ್ಲಿ ಕಾಕಾ ಶಾಪ್ ಇದೆ, 20 ಜನ ಫ್ರೆಂಡ್ಸ್ ಎಲ್ಲ ದಿವಸ ಹೋಗಿ ಆರ್ಕ ಇದೆಯಾ ಅಂತ ನಾ ಒಂದು ವಾರ ಕೇಳ್ರಿ ಅಂತ. ಅವ್ನು ಕೊಡ್ತಾನೆ ಅಂತ ತಿಳ್ಕೊಬೇಡ, ಹೋಗಿ ಆರ್ಕ ಇದೆಯಾ ಅಂತ ಕೇಳುವುದು ಬದುಬಿಡು. 20 ದಿವಸ ಕೇಳು, 21ನೇ ದಿವಸ ಅಲ್ಲಿ ಆರ್ಕ ಬರ್ದಿದೆ. ಅದೇ ಆಗಿರೋದು ಈಗ ಕರ್ನಾಟಕದಲ್ಲಿ. ಬೆಂಗಳೂರಲ್ಲೇ ಅಲ್ಲ, ಇಡೀ ದೊಡ್ಡ ದೊಡ್ಡ ಸಿಟಿಗಳೇ ಅಲ್ಲ, ಸಣ್ಣ ಊರುಗಳಲ್ಲೂ ಈಗ ಸಿರಿಧಾನ್ಯಗಳು ಬೀದಿ ಬೀದಿಗಳಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಸಿರಿಧಾನ್ಯಗಳನ್ನು ತಿಂದು ತುಂಬ ಜನ ಆರೋಗ್ಯದ ಒಂದು ಆನಂದವನ್ನು ಆಸ್ವಾದಿಸ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ನನಗೆ ಯಾವ ಸಂದೇಹ ಇಲ್ಲ.